ಇವತ್ತಿನ ದಿವಸ ಕರ್ನಾಟಕ ಪ್ರದೇಶ ಯುವ ಕಾಂಗ್ರೆಸ್ ಸಮಿತಿಯಿಂದ ವಕ್ಫ್ ಅಮೆಂಡ್ಮೆಂಟ್ ಆಕ್ಟ್ ವಿರುದ್ಧ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ವಿ. ನಮ್ಮನ್ನು ಇವತ್ತು ನಮ್ದು ಮೈನಾರಿಟಿ ಅಫೇರ್ಸ್ ಮಿನಿಸ್ಟರ್ ಹಾಗೂ ಕೇಂದ್ರ ಹೋಮ್ ಮಿನಿಸ್ಟರ್ ಅವರದ ಪುತ್ಲಿಯನ್ನು ಸುಟ್ಟಿ ನಮ್ಗ ರೋಡ್ ಬಂದ್ ಮಾಡಿದಕ್ಕೆ ಸಬರ್ಬನ್ ಪೊಲೀಸ್ ಠಾಣೆ ಧಾರವಾಡ ಶಹರದವರು ಅರೆಸ್ಟ್ ಮಾಡಿ ಸ್ಟೇಷನ್ ತಂದಿದ್ದಾರೆ. ವಕ್ಫ್ ಕಾಯ್ದೆ ಬಗ್ಗೆ ಒಂದ್ ಎರಡು ಮೂರ್ ಮಾತು ಹೇಳಕ್ ಇಚ್ಛ ಪಡ್ತೀನಿ, ಎಲ್ಲಾರ ಜನರಿಗೂ ಗೊತ್ತಾಗ್ಲಿ. ಯಾಕಂದ್ರೆ ಬಹಳ ಮಂದಿಗೆ ಬಹಳ ಕನ್ಫ್ಯೂಷನ್ ಇದ್ದಾರೆ. ಕೇಂದ್ರ ಸರ್ಕಾರವನ್ನು ಬಹಳ ಮಂದಿಗೆ ಮಿಸ್ಗೈಡ್ ಮಾಡ್ತಾ ಇದೆ. ಒಂದೇದು ನಾಲ್ಕೈದು ಪಾಯಿಂಟ್ ಹೇಳ್ತೀನಿ, ಜಾಸ್ತಿ ಹೇಳಲ್ಲ. ಮೇಜರ್ ಪಾಯಿಂಟ್ ಏನಂತ ಹೇಳ್ತಿದ್ದಾರೆ ಅವರು, ನಾವು ಹೆಣ್ಮಕ್ಳಿಗೆ ಪ್ರಾತಿನಿಧ್ಯ ಕೊಟ್ಟಿವಿ, ಲೇಡೀಸ್ ಗೆ ಪ್ರಾತಿನಿಧ್ಯ ಕೊಟ್ಟಿವಿ ಹೇಳ್ತೀವಿ, ಅದು ಸುಳ್ಳು. 1995 ಕಾಯ್ದೆ ಪ್ರಕಾರ ಆ ಟೈಮ್ ದಲ್ಲಿನ ಕೇಂದ್ರ ಸರ್ಕಾರವನ್ನು 1995 ಆಕ್ಟ್ ದಲ್ಲಿ ಹಾಗೆ ಅಮೆಂಡ್ಮೆಂಟ್ ಆಗಿದೆ 2003 ಆಕ್ಟ್ ದಲ್ಲಿ UPA government ಅವರು ಅಮೆಂಡ್ಮೆಂಟ್ ಮಾಡಿದ ಪ್ರಕಾರ ಪ್ರತಿ ಒಂದು ಶಹರು, ರಾಜ್ಯ ಹಾಗೂ ಕೇಂದ್ರ ವಕ್ಫ್ ದಲ್ಲಿ ಹೆಣ್ಮಕ್ಳು ಇರ್ಬೇಕಂತ ಹೇಳಿ ಕಂಪಲ್ಸರಿ ಮಾಡಿದ್ದಾರೆ. ಸೊ ಇವ್ರೇನು ಹೊಸ ಮಾಡಿಲ್ಲ, ಸೇಮ್ ಆಸ್ it is ತಿದ್ದುಪಡಿ ಮಾಡಿ ಪಬ್ಲಿಸಿಟಿ ತಗೋತಾ ಇದಾರೆ. ಅದೇನ್ ಮನ್ಗೆರ ನಮ್ದ ಬೇರೆ UPA schemes ಅನ್ನು ತಗೊಂಡು ಬಿಜೆಪಿ ಏನ್ ತಮ್ಮ ಹೆಸರಲ್ಲಿ ತಗೋತಾ ಇದಾರಲ್ಲ, ಅದೇ ಸ್ಕೀಮು ಈಗ ಮಾಡಿದ್ದಾರೆ. ಎರಡನೇದು ಇವ್ರಂತಾರೆ ನಾವು DC ಗೆ ಅಂಡರ್ ಕೊಟ್ಟಿದೀವಿ, ವಕ್ಫ್ ಟ್ರಿಬ್ಯುನಲ್ ಅನ್ನು ಕ್ಯಾನ್ಸಲ್ ಮಾಡಿದೀವಿ. ಈಗ ಬಿಜೆಪಿ ಸರ್ಕಾರದವರು ನಿಮ್ ಮಾಧ್ಯಮ ಪ್ರಕಾರ ಕೇಳಕ್ ಇಚ್ಛ ಪಡ್ತೀನಿ, ವಕ್ಫ್ ಟ್ರಿಬ್ಯುನಲ್ ಅನ್ನು ಎಷ್ಟ್ ಕೇಸಸ್ ಇದಾವೆ, ಎಷ್ಟ್ ನಮ್ದು ಕರ್ನಾಟಕದ ಇಟ್ಕೊಳ್ಳೋಣ 50-60 ಸಾವಿರ ಎಕರೆ ಜಮೀನ್ ಐತೆ ಅಂತ ಹೇಳ್ತಾರೆ. ವಕ್ಫ್ ಟ್ರಿಬ್ಯುನಲ್ ಇಷ್ಟು ಹೈಲಿ ಬಿಸಿ ಇರ್ತೈತಿ, ಅದ ಕೇಸಸ್ ಅನ್ನು ಮ್ಯಾನೇಜ್ ಮಾಡಕ್ ಆಗಲ್ಲ. DC ನಮ್ದು ಧಾರವಾಡ, ನಮ್ದು ಎಕ್ಸಾಂಪಲ್ ಧಾರವಾಡ DC ಗಳಿಗೆ ಒಂದೊಂದ್ ಲಕ್ಷ ಎರಡ್ ಲಕ್ಷ ಫೈಲ್ ಪೆಂಡಿಂಗ್ ಇರ್ತಾವೆ. ಹೆಂಗ್ DC ಗೆ ಟೈಮ್ ಇರ್ತೈತಿ, ಹೆಂಗ್ ಸಂಭಾಳಿಸ್ಬೇಕು? ಏನ್ ಆಶ್ಚರ್ಯ ಇಲ್ಲ, ಇನ್ನೊಂದ್ 4-5 ವರ್ಷದಲ್ಲಿ ವಕ್ಫ್ ಆಕ್ಟ್ ಅನ್ನು ಕ್ಯಾನ್ಸಲ್ ಮಾಡಿದ್ರು ಏನ್ ದೊಡ್ಡ ಆಶ್ಚರ್ಯ ಇಲ್ಲ. ಅದು ಮಾಡಕ್ ಇವ್ರು ಹಿಂದ್ ಮುಂದ್ ನೋಡಲ್ಲ. ಮೂರನೇದು, ಈಗ ನಮ್ದು ಭಾರತೀಯದ ಇತಿಹಾಸ ಇದೆ. ನಮ್ದ ಒಡೆಯರ್, ನಮ್ದ ಮೈಸೂರು ರಾಜ ಒಡೆಯವರು ಆಳದಂತ ಕರ್ನಾಟಕ ರಾಜ್ಯ ಆಗ ದೇಶ ರಾಜ್ಯ, ಛತ್ರಪತಿ ಮಹಾರಾಜ್ ಶಾಹು ಮಹಾರಾಜ್ ಅವರು ಆಡಳಿತ ಮಾಡದಂತ ದೇಶದಂತಹ ಆದ್ರು ಕರ್ನಾಟಕದಂತ ಅವರು ಎಷ್ಟೆಷ್ಟು ನಿಮಗೆ ಉದಾಹರಣೆ ಸಿಗ್ತಾವೆ. ಅವರು ಸ್ವತಃ ವಕ್ಫ್ ಅಂದ್ರೆ ಕಬರ್ಸ್ತಾನಿಗೆ, ಮಸೂತಿಗೆ ಜಾಗ ಬಿಟ್ಟಿದ್ದಾರೆ, ಅವ್ರು ಬಿಟ್ಟಿದ್ದಾರೆ. ಈಗ ಇವ್ರ ಆಕ್ಟ್ ಪ್ರಕಾರ ಏನಂತಾರೆ, ಯಾರು ಜಾಗ ಕೊಡಂಗಿಲ್ಲ. ನಮ್ ಧಾರವಾಡ ರೀ, ನಮ್ ಧಾರವಾಡದಲ್ಲಿ ಜಾಸ್ತಿ ದೂರ ಇಲ್ಲ, ಇಲ್ಲಿಂದ 4-5 ಕಿಲೋಮೀಟರ್ ಹೋಗ್ರಿ, ನರೇಂದ್ರ ಆಗ್ಲಿ, ಲಕ್ಷ್ಮಾಪುರ ಆಗ್ಲಿ, ನಮ್ಮ ಹುಬ್ಳಿ ಕಡೆ ಹೋಗ್ಲಿ, ಎಷ್ಟು ಮುಸಲ್ಮಾನ್ ಬಂಧುಗಳು ಹಿಂದೂ ದೇವಸ್ಥಾನ ಗುಡಿ, ಗ್ರಾಮ ಗುಡಿಗೆ, ಆ ಗುಡಿಗೆ, ಈ ಗುಡಿಗೆ ಜಾಗ ಬಿಟ್ಟಿದ್ದಾರೆ. ನಮ್ಮ ಲಕ್ಮಾಪುರದಲ್ಲಿ ಒಬ್ರು ಹಿಂದೂ ಅಣ್ತಮ್ಮರು ಕಬರ್ಸ್ತಾನ್, ಮುಸ್ಲಿಂ ಕಬರ್ಸ್ತಾನ್ಗೆ ಜಾಗ ಬಿಟ್ಟಿದ್ದಾರೆ. ನಿಮ್ ಪ್ರತಿಯೊಂದು ಹಳ್ಳಿಗೆ ಹೋಗ್ರಿ, ಪ್ರತಿಯೊಂದು ಹಳ್ಳಿಯಲ್ಲಿ 10 ಮುಸ್ಲಿಂ ಮನೆಗಳಿದಾವ, 100 ಹಿಂದೂಗಳಿಗೆ ಮನೆ ಇದಾವ ಅಂದ್ರೆ ಆ ಊರ್ದವ್ರು ಗೌಡ್ರು ಪಾಟೀಲ್ರು, ಏಪಾ ನಂದೊಂದ್ ಗುಂಡೆ ಜಾಗ ತಗೋಪ, ನೀವು ನಮಾಜ್ ಮಾಡ್ರಿ ಅಂತ ಹೇಳಿ ಬಾಂಧವ್ಲೆ ನಮ್ದು ಮನುಷ್ಯತ್ವ ಇರ್ಬೇಕು, ಹಿಂದೂ ಮುಸ್ಲಿಂ ಅಂತ ಇರಬಾರ್ದು. ಅವ್ರು ಕೊಟ್ಟು ಎಷ್ಟೇ ಉದಾಹರಣೆ ಇದೆ. ಈಗ ಹೆಂಗ್ ಮಾಡಿದ್ದಾರೆ, ಈಗ ನಮ್ದು ಯಾರ ಹಿಂದೂ ದೋಸ್ತರು ಕೊಡ್ಬೇಕಂತ ಜಾಗ ಇರ್ತಾರೆ, ಅವ್ನ್ಗೇನ್ ಇಮೋಷನ್ಸ್ ಹಟ್ ಮಾಡ್ತಾರೆ ಇವರು? ಇಮೋಷನ್ಸ್ ಹಟ್ ಮಾಡಂಗಿಲ್ಲ, ಅವ್ನ ಅಧಿಕಾರ ಕಸ್ಕೊಳಂಗ. ಆಮೇಲೆ ಇನ್ನೊಂದೇನ್ ಹೇಳ್ತಾರೆ ಇವರು, ವಫ್ ನಾವ್ ದಾನ, ನಾವ್ ಆಸ್ ಎ ಮುಸ್ಲಿಮ್ಸ್ ದಾನ ಮಾಡ್ಬೇಕಂದ್ರೆ ಇವ್ರೇನ್ ಹೇಳ್ತಾರೆ, 5 ವರ್ಷ ಪ್ರಾಕ್ಟೀಸಿಂಗ್ ಮುಸ್ಲಿಂ ಇರ್ಬೇಕಂತ ಹೇಳ್ತಾರೆ. ಹೌದ್ರಿ ಸ್ವಾಮಿ, ನೀವೇನು ಮನೆಯಲ್ಲಿ CCTV camera ಹಚ್ತೀರಿ, ಹೆಂಗ್ ಗೊತ್ತಾಗ್ತೈತಿ ನೀವು ನಾವು ಮುಸ್ಲಿಂ ಪ್ರಾಕ್ಟೀಸ್ ಮಾಡ್ತಾ ಇದೀವಿ, ನಮಾಜ್ ಮಾಡ್ತಾ ಇದೀವಿ, ಸುನ್ನಾ ಐದು ನಮ್ ಸುನ್ನಾಗಳು ಎಲ್ಲ ಫಾಲೋ ಮಾಡ್ತಾ ಇದೀವಿ, ಇವ್ರಿಗೆ ಹೆಂಗ್ ಗೊತ್ತಾಗ್ತೈತಿ? Who has given them right? ಆಯ್ತು, ನಮ್ದು 5 ಇಬ್ಬರು ಮಂದಿ ನಾನ್ ಮುಸ್ಲಿಮ್ಗೂ ಆಡ್ ಮಾಡ್ತೀನಿ ಅಂತ ಹೇಳ್ತಾರೆ. ಆಯ್ತು, ಎಗ್ರೀಡ್ ಮಾಡ್ಲಿ, ನಮ್ಗೇನ್ ಅಭ್ಯಂತರ ಇಲ್ಲ, ಎಲ್ಲ ಹಿಂದೂ ಬಾಂಧವರಿಗೆ welcome ಇದೆ, ಮಾಡ್ಲಿ.
ನಾವು ಯೂತ್ ಕಾಂಗ್ರೆಸ್ ವತಿಯಿಂದ ಇವತ್ತು ಸ್ಟ್ರೈಕ್ ಮಾಡೇವ್ರಿ ಧಾರವಾಡನಾಗ. ಇದು ನಮ್ಮ ಮೈನಾರಿಟಿ ಏನ್ ನಮ್ಮ ಮುಸ್ಲಿಂ ಫ್ರೆಂಡ್ಸ್ ಆತ, ನಮ್ಮ ಏನ್ ಅಣ್ಣ ತಮ್ಮಂದ್ರ ಇವ್ರ ಮೇಲೆ, ಇವ್ರ ಹಕ್ಕ ಮೇಲೆ ಒಂದ್ ಏನದ ಸೆಂಟ್ರಲ್ ಗೌರ್ಮೆಂಟ್ ನಿಂದ ಒಂದ್ ಅವ್ರ ಹಕ್ಕನ್ನು ಹಾಳು ಮಾಡೋದು ಅಥವಾ ಅವ್ರ ಹಕ್ಕನ್ನು ಕಸ್ಕೊಳ್ಳೋದು ಒಂದು ಬಿಲ್ ಪಾಸ್ ಆಗೈತಿ. ಇದಕ್ ನಾವು ಇದು ಯೂತ್ ಕಾಂಗ್ರೆಸ್ ವತಿಯಿಂದ ನಾವ್ ಇದಕ್ ವಿರೋಧ ಮಾಡ್ತೇವಿ. ವಿರೋಧ ಮಾಡಿ ಇದೊಂದು ಅವ್ರ ಮೈನಾರಿಟೀಸ್ ಅವ್ರದ್ದು ಒಂದ್ ರೈಟ್ಸ್ ಅನ್ನು ಅವ್ರು ಕಸ್ಕೊಂಡು ಅವ್ರಗ ಒಂದ್ ಪೊಲಿಟಿಕಲ್ ಮೋಟಿವ್ ಇಟ್ಕೊಂಡ್ ಇದೊಂದ್ ಬಿಲ್ ಪಾಸ್ ಮಾಡ್ಯಾರ. ಸೊ ಇದಕ್ ನಾವು ನಮ್ದ ರಾಹುಲ್ ಗಾಂಧಿ ಅವ್ರದ್ದು ಮಾರ್ಗದರ್ಶನದಲ್ಲಿ ನಾವು ಮುಂದೆ ಹೋಗಿ ಇದಕ್ ನಾವು ಈ ಸ್ಟ್ರೈಕ್ ಅನ್ನು ಮಾಡಿ ಇದಕ್ಕೆ ನಾವು ವಿರೋಧ ಮಾಡ್ತೀವಿ. ಈಗ ಮುಸ್ಲಿಂ ನಮ್ಮ ಫ್ರೆಂಡ್ಸ್ ನಾತ ನಮ್ಮ ಅಣ್ಣ ತಮ್ಮಂದರ ಮೇಲೆ ಇವ್ರ ಒಂದ್ ರಾಂಗ್ ಸ್ಟೇಟ್ಮೆಂಟ್ ಎಲ್ಲ ಕೊಟ್ಟಾರ. ಅಲ್ಲಿ ಬಂದು ರಾಂಗ್ ಸ್ಟೇಟ್ಮೆಂಟ್ ಕೊಟ್ಟಾರ. ಆ ಸ್ಟೇಟ್ಮೆಂಟ್ ಅನ್ನು ನಾವು ವಿರೋಧ ಮಾಡಿ ಅದ್ರ ಸಂಬಂಧ ನಾವು ಇದೊಂದು ಕಂಪ್ಲೇಂಟ್ ಅನ್ನು ಮಾಡೇವಿ. ನನ್ನ ಹೆಸರು ಅರ್ಜುನ್ ಪಾಟೀಲ್, ಜಿಲ್ಲಾ ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್.